ಬರ್ತಾರಲ್ಲ, ಸುಲಭದ ಕೆಲಸ ಅಲ್ಲ. ಎಲ್ಲರನ್ನು ಕರೆಸಿ ಅವರ ಸಾಧನೆಯನ್ನು ಸಹ ಗುರುತಿಸಿ ಅವ್ರಿಗೆಲ್ಲ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಸಹ ಇವತ್ತಿದೆ. ಈಗಾಗಲೇ ಪತ್ರಿಕಾ ವಿತರಕರ ಒಂದು ಸಮಸ್ಯೆಗಳ ಬಗ್ಗೆ ನಮ್ಮ ಪ್ರಜಾಪ್ರತಿ ಪತ್ರಿಕೆ ನಾಗಣ್ಣವರು ನಿಮ್ಗೆಲ್ಲ ಸವಿಸ್ತರವಾಗಿ ಹೇಳಿದ್ದಾರೆ. ಇವತ್ತು ನಾನು ಹೇಳೋದಂತೂ ತುಂಬಾ ಜನ ಮಾತಾಡೋರಿದ್ದಾರೆ. ವೇದಿಕೆಯಲ್ಲಿ ರಾಜ್ಯಾಧ್ಯಕ್ಷರು ಪ್ರಶಾಂತ್ ಅವರು, ಸುರೇಶ್ ಸಂಗಮ್ ಅವರು, ಮತ್ತೆ ನಮ್ಮ ನರಸಿಂಹಣ್ಣವರು ಜಿಲ್ಲಾಧ್ಯಕ್ಷರು, ರಘು ಅವರು, ವಾಸುದೇವ್ ಅವರು, ಎಲ್ಲರೂ ಎಲ್ಲ ಪದಾಧಿಕಾರಿಗಳು ಎಲ್ಲ ವೇದಿಕೆಯಲ್ಲಿದ್ದಾರೆ. ಮತ್ತೆ ರಾಜೇಶ್ವರಿ ಮೇಡಮ್ ಅವರು ರೋಟರಿ ಸಂಸ್ಥೆಯಿಂದ ಅವರು ಆಗಮಿಸಿದ್ದಾರೆ. ನಮ್ಮ ಮುಖ್ಯವಾಗಿ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ ಆ ಸುಲಭದ ಕೆಲಸ ಅಲ್ಲ. ಅಂತ ಒಂದು ಸಾಧನೆಗೈದಿರುವಂತಹ ನಮ್ಮ ಮಧ್ಯದಲ್ಲಿದ್ದಾರೆ ನಮ್ಮ ಅನು ಶಾಂತಣ್ಣವರು. ಅವರು ಇವತ್ತು ನಮ್ಮ ಮಧ್ಯ, ಅವ್ರ ಬಗ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನೋಡಿ, ಹುಡುಗ 20-25 ವರ್ಷದ ಹುಡುಗರ ತರ ಅವರು ಕಾಂಪಿಟೇಷನ್ ಮಾಡ್ಬೇಕು ಅವ್ರ ಜೊತೆ. ಅವ್ರ ವಯಸ್ಸೆಷ್ಟು, ಅವರು ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ರಾಜೀವ್ ಗಾಂಧಿ ಕಾಲದವರು ಸಹ ಕೆಲಸ ಮಾಡ್ಕೊಂಡ್ ಬಂದಿರೋರು. ಅಂತ ದೊಡ್ಡ ವ್ಯಕ್ತಿಗಳು ಇವತ್ತು ಹುಡುಗರ ಜೊತೆ ಫೋಟೋ ತೆಗಿತಾರೆ. ಅದಕ್ಕೆ ಅವ್ರು ರಾಜ್ಯೋತ್ಸವ ಪ್ರಶಸ್ತಿ ಬಂದ, ನಾನು ಪದ್ಮಶ್ರೀನೂ ಬರುತ್ತೆ ಅಂತ ಹೇಳಿದೆ ನಾನು. ಅಂತ ಮೇರು ವ್ಯಕ್ತಿತ್ವದ ಶಾಂತಣ್ಣ ನಮ್ಮ ಮಧ್ಯದಲ್ಲಿದ್ದಾರೆ. ನಾನಾದ್ರೂ ಒಂದು ಸಂಘಟನೆ ಬಗ್ಗೆ ನಾನು ತುಂಬಾ ಪತ್ರಿಕಾ ವಿತರಕರಂದ್ರೆ ತುಂಬಾ ಆಸಕ್ತಿ. ಒಂದೇ ಒಂದು ಕಾರಣಕ್ಕೆ ನೀವೆಲ್ಲ ಒಳ್ಳೆ ಸಂಘಟಿತರಾಗ್ತಾ ಇದ್ದಾರೆ, ಅದು ಒಂದು ದೊಡ್ಡ ಖುಷಿ ನನಗೆ. ನಿಮ್ಮವೆಲ್ಲ ಗ್ರೂಪ್ಗಳು ನೋಡ್ತಾ ಇರ್ತೀನಿ, ಎಂತ ಸಂಘಟನೆ ಮಾಡಿದ್ದೀರಾ ಇಡೀ ರಾಜ್ಯದಲ್ಲಿ. ಅದು ದೊಡ್ಡ ಸಂತೋಷ ಅಂದ್ರೆ ತುಮಕೂರಿಂದಾನೇ ಇದು ಸ್ಥಾಪನೆ ಪ್ರಾರಂಭ ಆಯ್ತು. ಇಲ್ಲಿಂದ ಅಲ್ಲಿ ಆಗಿರ್ಬೋದು, ಅದಕ್ಕೆ ಬಲ ಶಕ್ತಿ ಬಂದಿದ್ದು ತುಮಕೂರು ಜಿಲ್ಲೆ. ಅಂತ ಒಂದು ಸಂಘಟನೆ ಇವತ್ತು ರಾಜ್ಯಾದ್ಯಂತ ವ್ಯಾಪಿಸಿದೆ. ಎಲ್ಲ ಕಡೆ ಮೂಲೆ ಮೂಲೆಗಳಲ್ಲಿ ಏನಪ್ಪ ಇವ್ರು ಬ್ಯಾಗ್ ತಗೊಳಕೊಂಡು ಹೋಗ್ತಾನೆ ಇರ್ತಾರೆ, ಯಾವಾಗ ಇವರು ಇವ್ರ ಜೀವನ ಏನ್ ಅನ್ಸುತ್ತೆ. ಯಾರೋ ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು ಸಿರಾ ಗೇಟಲ್ಲಿ,
ನಮ್ಗೆ ನಮ್ಮ ಪತ್ರಿಕೆದಾಗಿನ ಇವರೇ ವಿತರಕರೇ
ಇವರೇ ನಮ್ಮ ಸಂಘ ಅಷ್ಟು ಸದೃಢವಾಗಿ ಸುಭದ್ರವಾಗಿ ನಿಮ್ ಸಂಘನ ಕಟ್ತಾ ಇದಾರಲ್ಲ. ನಾವ್ ಯಾವತ್ತೂ ಹಿಂದೆ ಅರಿಸ್ಟಾಟಲು, ಪ್ಲೇಟೋ ಅಂತ ದೊಡ್ಡ ದೊಡ್ಡ ಕ್ರಾಂತಿಕಾರರು ಅಂಥವ್ರು ಹೇಳಿರೋವೆಲ್ಲ ಜ್ಞಾಪಕ ಬರ್ತಾವೆ ನಮಗೆ. ನಾನು ಪೊಲಿಟಿಕಲ್ ಸೈನ್ಸ್ MA graduate ನಾನು. ಅವೆಲ್ಲ ಜ್ಞಾಪಕ ಬರ್ತವೆ. ಅವತ್ತು ಕಾಲಕ್ಕೆ ಈ ರಾಜ್ಯಾಂಗ ಸ್ಥಾಪನೆ ಮಾಡೋದಕ್ಕಾಗ್ಲಿ, ಒಂದು ಈ ಸಮಾಜ ವ್ಯವಸ್ಥೆ, ಸಮಾಜಮುಖಿ ವ್ಯವಸ್ಥೆಗೆ ಜನರನ್ನು ಕೊಂಡೊಯ್ಯುವ ಮುಖ್ಯವಾಹಿನಿಗೆ ತರುವಂತಹ ಒಂದು ವ್ಯವಸ್ಥೆಯನ್ನ ತರೋದಕ್ಕೆ ಎಷ್ಟು ಹೋರಾಟಗಳು ನಡೆದಿರೋ ಇಡೀ ನಮ್ಮ ಯಾವತ್ತು ಪ್ರಪಂಚದಲ್ಲಿ ಅಂತ ಒಂದು ಸಂಘಟನೆಗಳು ಅದನ್ನು ಜ್ಞಾಪಿಸ್ಕೊಂತೀವಿ ನಿಮ್ಮ ಸಂಘಟನೆ ನೋಡಿ. ಯಾಕಂದ್ರೆ ರಾಷ್ಟ್ರಾದ್ಯಂತ ನೀವು ವಿಸ್ತಾರ ಮಾಡ್ತಾ ಇದ್ದೀರ ಸಂಘಟನೆನ, ಇಡೀ ಭಾರತದ ದೇಶಾದ್ಯಂತ ನೀವು ಸಂಪರ್ಕಕ್ಕೆ ಹೋಗ್ತಾ ಇದ್ದೀರಾ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಸಂಘ ಸಂಪರ್ಕಕ್ಕೆ ಹೋಗ್ತಾ ಇದ್ದೀರಾ. ಇದು ಒಂದು ಕಡೆ ಈ ಸಂಘಟನೆ ಬಹಳ ಮುಖ್ಯ. ಮೊನ್ನೆ ಸಿರಾ ಗೇಟಲ್ಲಿ ಅಲ್ಲಿ ಕೂತಾಗ ಹೇಳಿದ್ರು, ಯಾವ್ದೋ ವಿಚಾರಕ್ಕೆ ಬಂದ್ರೆ ಆ ನರಸಿಂಹಣ್ಣ ಬುದ್ಧಿ ಇಲ್ಲ, ಯಾರೋ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಚೆನ್ನಾಗಿ ಸಂಬಳ ಇತ್ತು, ಸಾರಿಗೆ ಇತ್ತು, ಇಲ್ಲಿಗೆ ಬಂದು ಪೇಪರ್ ಸಂಘ ಅಂತ ಕಟ್ಕೊಂಡು ಆ ಸಂಘಕ್ಕೆ ಹೋಗ್ತಾನೆ, ಆ ಕೆಲಸನೂ ಬಿಟ್ಟ, ಈ ಸಂಘ ಸಂಘ ಅಂತ ಹೋಗ್ತಾ ಇರ್ತಾನೆ, ಏನಕ್ಕೆ ಬೇಕಾಗಿತ್ತು ವೈನ್ಗೆ ಅಂತ ಅಂದ್ರು ನನ್ನ ಹತ್ರ. ಅಂದ್ರೆ ಅವ್ರ ಜೀವನಗೂ ಸಹ ಒಂದು ತ್ಯಾಗ ಮಾಡೋದಕ್ಕೆ ಈ ಸಂಘಕ್ಕೆ ಬರ್ತಾ ಇದಾರೆ ಅಂತ ನನ್ಗೆ ಅನಿಸ್ತು. ನನಗೆ ತೊಡಗಿಸ್ಕೊಂತ ಇದ್ದಾರೆ ಈ ಸಂಘದಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ಅಂತ ಒಂದು ನೀವು ಏನೇ ಜವಾಬ್ದಾರಿ ತಕೊಂಡು ನೀವು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯ ಸಮ್ಮೇಳನ ನೋಡಿದೆ, ಆ ರಾಜ್ಯ ಸಮ್ಮೇಳನ ನೋಡಿದಾಗ ಎಷ್ಟು ಅಚ್ಚುಕಟ್ಟಾಗಿ ಒಂದ್ ದಿವಸ ಮುಂಚೆ ಬರ್ತಾರ, ಎಲ್ಲ ಜಿಲ್ಲಾವಾರು ಬರ್ತಾರೆ. ಮೊನ್ನೆ ಎಲ್ಲ ಮಂಗಳೂರಿಂದ, ಇಲ್ಲ ಬೇರೆ ಕಡೆಯಿಂದ, ಗುಲ್ಬರ್ಗದಿಂದ, ಎಲ್ಲ ಕಡೆಯಿಂದ ಬಂದು ಒಂದ್ ದಿವಸ ಮುಂಚೆನೆ ಬಂದು ತೊಡಗಿಸ್ಕೊಂತಾರೆ. ಅಂದ್ರೆ ಸಂಘಟನಾ ಆಸಕ್ತಿ ಎಷ್ಟಿದೆ ಅಂತ. ಆ ಒಂದು ಕಾರಣಕ್ಕೆ ನಾನು ನಿಮ್ ಜೊತೆಗೆ ನಾನು ಯಾವಾಗಲೂ ತುಂಬಾ ಆಸಕ್ತಿ, ಯಾಕಂದ್ರೆ ಇಂಥ ಒಂದು ಸಂಘಟನಾಕಾರ ಜೊತೆಗೆ ಇರ್ಬೇಕು. ನಾನು ಜಿಲ್ಲಾ ಪತ್ರಕರ್ತರ ಸಂಘದ ಈ ಅಧ್ಯಕ್ಷ ಆಗಿದ್ದೆ. ಈ ಭವನ ನಿರ್ಮಾಣ ಮಾಡಿದಾಗ ನಾನೇ ಅಧ್ಯಕ್ಷ, ಭವನ ನಿರ್ಮಾಣ ಮಾಡಿದ್ದು ನನ್ನ ಕಾಲದಲ್ಲಿ. ನಾನು ಯಾವಾಗ ಹೇಳ್ತಿದ್ದೆ ಪಕ್ಕದಲ್ಲಿ ನೀವು ಒಂದು ತಗೋಬೇಕು ಅಂತ. ನಿಮಗೆ ಆ ಪಕ್ಕದಲ್ಲಿ ತಗೊಂತೀರೋ ಇನ್ನೂ ಗೊತ್ತಿಲ್ಲ ನನಗೆ, ಇನ್ನು ಆ ಕಚೇರಿ ನೀವು ಎಲ್ಲಿಗೆ ಬಂದೈತೋ ಯಾವ ವ್ಯವಸ್ಥೆ ಆಗೈತೋ ಅಂತ ಗೊತ್ತಿಲ್ಲ. ನಾನಂತೂ ನೀವು ಕಚೇರಿ ಕಟ್ಟಿದ್ರೆ ಆರ್ಥಿಕವಾಗಿ ದೊಡ್ಡ ಸಹಾಯನ ಮಾಡ್ತೀನಿ ನಾನು. ನೀವು ಕಟ್ಟಡ ಕಟ್ಟಬೇಕು ಅನ್ನೋದು ಒಂದು ಆಸೆ ನನಗೆ, ಯಾಕಂದ್ರೆ ನಿಮ್ಮ ಸಂಘಟನೆ ತುಂಬಾ ಬಲವಾಗಿ ಬೆಳಿಬೇಕು ಅಂತ. ಆ ಒಂದು ನೀವು ಯಾವತ್ತಾದ್ರೂ ನಾನು ಕರೆದ್ರೆ ನಾನು ಬರ್ತೀನಿ. ನೀವು ಕಟ್ಟಡ ಕಟ್ಟಬೇಕಾದ್ರೆ ನಾನು ಒಳ್ಳೆ ಸಹಾಯ ಮಾಡ್ತೀನಿ. ಕಟ್ಟಡ ಕಟ್ಟಬೇಕು, ನೀವು ನಿರ್ಮಾಣ ಮಾಡಬೇಕು.
ದೊಡ್ಡ ಸಹಾಯ ಅಂತ ಹೇಳಿ.
ದೊಡ್ಡ ಸಹಾಯನೇ ಮಾಡ್ತೀನಿ, ಅಣ್ಣವರೆಲ್ಲ ಜೊತೆಗೆ ದೊಡ್ಡ ಸಹಾಯನೇ ಮಾಡೋಣ. ನಿಮ್ಮೊಂದಿಗೆ ಕಟ್ಟಡ ಕಂಪ್ಲೀಟ್ ಮಾಡಕ್ ಇರ್ತೀವಲ್ಲ, ನಾವೇನ್ ಬಿಡಲ್ಲ.
ಕಂಪ್ಯೂಟರ್ ಇರ್ತಾರೆ ಸರ್.
ಅದಕ್ಕೆ ನೀವು ಯಾವಾಗ ಸೇರ್ಕೊಂಡಾಗ ಅನ್ನೋದನ್ನ ಜೊತೆಗೆ ಪ್ರತಿ ದಿವಸ ಮೆಲುಕು ಹಾಕ್ಬೇಕು. ನಮ್ಮ ಸಂಘಟನೆ ಭದ್ರ ಪಡಿಸ್ಕೋಬೇಕಾದ್ರೆ ನಿಮ್ಗೊಂದು ಕಟ್ಟಡ ಅವಶ್ಯಕತೆ ಇದೆ. ಈ ಪತ್ರಿಕಾ ಭವನ ನೀವು ಉಪಯೋಗಿಸ್ಕೋಬಹುದು. ಏನು ಯಾರಿಗೇನು ನಾವು ಪತ್ರಕರ್ತರಿಗೆ ಅಂತಲ್ಲ, ಇದು ಫ್ಯಾಮಿಲಿ ಟ್ರೀ. ನಮ್ದು ಫ್ಯಾಮಿಲಿ ಟ್ರೀ ತಗೊಂಡ್ರೆ ಈ ಯಾಜಮಾನ್ಯ ಅಂತೀವಿ.